ಸ್ನೇಹಿತರೆ, welcome back. ನೀವು ನೋಡ್ತಿದ್ದೀರಾ ಮನದ ಮಾತು ಜೈ ಕಾರ್ಯಕ್ರಮ, Jai motivational speaker YouTube channel. ಇವತ್ತಿನ ಟಾಪಿಕ್ ಏನು ಅಂತ ಹೇಳಿದ್ರೆ, ಯಾವುದು ನಿಜವಾದ ಪ್ರೀತಿ? ಹ್ಞೂ ನಿಜವಾದ ಪ್ರೀತಿ ಯಾವುದು, ಹೇಗಿರುತ್ತೆ ನಿಜವಾದ ಪ್ರೀತಿ, ಅದು ಹೇಗಿದ್ದರೆ ಚಂದವಾಗಿರುತ್ತೆ? ನಾವೆಲ್ಲ ಮನುಷ್ಯರು ಪ್ರೀತಿ ಮಾಡ್ತಿದ್ದೀವಿ. ಎಷ್ಟೋ ಜನಗಳಿಗೆ ಯಾವುದಪ್ಪ ಇದು ನಿಜವಾದ ಪ್ರೀತಿ, ಈ ಈ ಕನ್ಫ್ಯೂಷನ್ ಒಳಗಡೆ ಬದುಕ್ಬಿಡ್ತೀವಿ, ಜಗಳ ಮಾಡ್ತಾ ಹೋಗ್ತೀವಿ, ಪ್ರೀತಿ ಅಂತ ಹೇಳ್ತೀವಿ, ದಿನಾ ಕಣ್ಣೀರು ಹಾಕ್ತೀವಿ, ಇದು ಪ್ರೀತಿನಾ? ಸೊ ಯಾಕಾದರೂ ಸವಾಸ ಮಾಡೋದು ನಾವು ಅಂತ ನಾವು ಹೇಳ್ತಿರ್ತೀವಿ ನಾವು, ಕರೆಕ್ಟ್ ಅಲ್ಲ? ಯಾವುದು ನಿಜವಾದ ಪ್ರೀತಿ? ಇದು ಟಾಪಿಕ್ ಇವತ್ತಿಂದು. ಏನು ಚೆನ್ನಾಗಿದೆ ಟಾಪಿಕ್, ಚೆನ್ನಾಗಿ ಅನಿಸಿದ್ರೆ ಕಮೆಂಟ್ ಮಾಡಿ ತಿಳಿಸಿ, ಒಂದು ವಿಡಿಯೋಗೆ ಲೈಕ್ ಮಾಡಿ ಸಣ್ಣದಾಗಿ ಆ್ಯಂಡ್ ಶೇರ್ ಮಾಡಿ. ಚಾನಲ್ಗೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನೀವು. ಓಕೆ ನೋಡಿ, ದಿನ ಅಲ್ಲಿ ಕಣ್ಣೀರು ಹಾಕ್ಸುವಂಥದ್ದ ನಿಜವಾದ ಪ್ರೀತಿ ಅಂದರೆ ದಿನಾರು ಕಣ್ಣೀರು ಹಾಕ್ಸುವಂಥದ್ದು. ಎಷ್ಟೋ ಜನ ಇವತ್ತು ಲವ್ ಮ್ಯಾರೇಜ್ ಆಗಿರ್ತಾರೆ, ಲವ್ ಮಾಡ್ತಾ ಇರ್ತಾರೆ, ದಿನ ಕಣ್ಣೀರು ಹಾಕ್ತಾರೆ. ಪ್ರೀತಿ ಅಂದರೆ ಒಂದು ಸ್ವಾರ್ಥ ಇರುತ್ತೆ, ಇಲ್ಲ ಅಂತ ಹೇಳ್ತಿಲ್ಲ, ಆದರೆ ಎವ್ರಿ ಡೇ ಕಣ್ಣೀರು ಹಾಕ್ತಿರ್ತಾರೆ. ಎವ್ರಿ ಡೇ ಲವ್ ಅಂತ ಹೇಳ್ತಾರೆ, ಯಾವುದೋ ಒಂದು ಕಾರಣ ಕಣ್ಣೀರು ಹಾಕ್ಸ್ತಾ ಹೋಗ್ತಾರೆ. ಹುಡುಗನೂ ಹಾಕ್ತಾನೆ, ಹುಡುಗಿನೂ ಹಾಕ್ತಾನೆ. ಇದು ಪ್ರೀತಿನ? ಅಥವಾ ದಿನಾಲೂ ಮಾತಾಡ್ತಾ ಇರೋದ ಪ್ರೀತಿ ಅಂದರೆ? ಕ್ವಶನ್ ಮಾರ್ಕ್ ಅಷ್ಟೇ, ಏನಿದು ಪ್ರೀತಿ? ಅಥವಾ ದಿನಾಲೂ ಜಗಳ ಮಾಡುವಂಥದ್ದ? ನಾನು ನೋಟ್ ಮಾಡಿ ಇಟ್ಟಿದ್ದೀನಿ, ದಿನಾಲು ಜಗಳ ಮಾಡೋದಾ ಪ್ರೀತಿ? ಮ್ಯಾರೇಜ್ ಆಗಿರ್ತೀವಿ, ಇಲ್ಲ. ಅಥವಾ ದಿನಾಲೂ ಜೊತೆಗಿರೋದು ಪ್ರೀತಿನ? ಯಾವುದು ಪ್ರೀತಿ? ಪ್ರೀತಿಗೆ ಹುಟ್ಟು ಮಾತ್ರ ಗೊತ್ತು ಅಂತ ಹೇಳ್ತಾರೆ, ಅಂತ್ಯ ಗೊತ್ತಿಲ್ಲ ಅಂತ ಹೇಳ್ತಾರೆ. ಎಲ್ಲರೂ ದೊಡ್ಡ ದೊಡ್ಡ ಮೇಧಾವಿಗಳು ಹೇಳಿರ್ತಕ್ಕಂಥ ಮಾತು ಇದು. ಎಸ್ ಆರ್ ನೋ? ಯಾವುದು ನಿಜವಾದ ಪ್ರೀತಿ? ಇದು ಸುಮಾರು ಸಲ ನನಗೂ ಯೋಚನೆಗೆ ಬಂದಿದೆ. ಏನಿದೆ ಪ್ರೀತಿ ಅಂತ ಹೇಳ್ತಾರೆ, ಜಗಳಗಳು ನಡೆಯುತ್ತೆ, ವಿಚ್ಛೇದನ ಆಗತ್ತೆ, ಡಿವೋರ್ಸ್ ನಡೆಯುತ್ತೆ. ನಿಷ್ಕಲ್ಮಶವಾಗಿರ್ತಕ್ಕಂಥದ್ದನ್ನು ಪ್ರೀತಿ ಅಂತ ಹೇಳ್ತಾರೆ ಅಂತ ದೊಡ್ಡವರೇ ಹೇಳ್ತಾರೆ. ಇದು ನನಗೂ ಪ್ರೀತಿ ಬಗ್ಗೆ ಅಷ್ಟು ನಾಲೆಡ್ಜ್ ಇಲ್ಲ, ಬಟ್ ಸ್ಟಿಲ್ ಒಂದು ಮಾತಾಡ್ತಾ ಇದ್ದೀನಿ ನಾನು. ನಿಷ್ಕಲ್ಮಶವಾಗಿರ್ತಕ್ಕಂಥ ಪ್ರೀತಿ ಹೆಂಗಿರುತ್ತೆ, ಯಾವುದ್ರಲ್ಲಿ ಇರುತ್ತೆ? ಮನುಷ್ಯನಲ್ಲಿ ಇವತ್ತು ಕಲ್ಮಶವಾಗಿರ್ತಕ್ಕಂಥ ಪ್ರೀತಿ ಇದೆ ಬಿಟ್ಟರೆ ನಿಷ್ಕಲ್ಮಶವಾಗಿರ್ತಕ್ಕಂಥ ಪ್ರೀತಿ ನಮಗೆ ನಾವು ನೋಡೋಕೆ ಸಿಗೋದು ಪ್ರಾಣಿಗಳಲ್ಲಿ. ನಾವು ಪ್ರಾಣಿನೇ, ಆದರೆ ಇದು ಬುದ್ಧಿವಂತ ಪ್ರಾಣಿ ಮನುಷ್ಯ. ನಿಷ್ಕಲ್ಮಶವಂತ ನಿಷ್ಕಲ್ಮಶವಾದಂಥ ಪ್ರೀತಿ ನಿಮಗೆ ಕಾಣಕ್ಕೆ ಸಿಗೋದು ಹಸುಗಳಲ್ಲಿ, ಕರುಗಳಲ್ಲಿ ಸಿಗುತ್ತೆ, ನಾಯಿಗಳಲ್ಲಿ ಸಿಗುವಂಥದ್ದು. ಯಾವುದೇ ಪ್ರಾಣಿ ತಗೊಳ್ಳಿ, ಅಲ್ಲಿ ನಿಷ್ಕಲ್ಮಶವಾಗಿರ್ತಕ್ಕಂಥ ಪ್ರಾಣಿ ನಿಮಗೆ ಸಾರಿ ನಿಷ್ಕಲ್ಮಶವಾಗಿರ್ತಕ್ಕಂಥ ಪ್ರೀತಿ ನಿಮಗೆ ಸಿಗ್ಲಿಕ್ಕೆ ಸಾಧ್ಯ ಆಗತ್ತೆ. ಅಂದರೆ ಕಲ್ಮಶಗಳಿರಬಾರ್ದು. ವಿಚಾರಗಳು ಯಾವತ್ತೂ ಒಳ್ಳೆಯದ್ರ ಮೇಲಿರಬೇಕು. ಉದ್ದೇಶ ಇಲ್ಲದೇ ಇರತಕ್ಕಂಥದ್ದನ್ನು ನಿಷ್ಕಲ್ಮಶ ಅಂತ ಹೇಳ್ತೀವಿ.
ಈಗ ಮನುಷ್ಯ ಯಾವುದೋ ಒಂದು ಉದ್ದೇಶ, ಕೆಟ್ಟ ಉದ್ದೇಶಕ್ಕೆ ಅದನ್ನು ಪ್ರೀತಿ ಹೆಸರು ಹೇಳ್ಕೊಂಡು ಅದನ್ನು ಕೆಟ್ಟದಾಗಿ ಬೆಳೆಸ್ಕೋತಾ ಇದ್ದಾರೆ. ಇದು ಪ್ರೀತಿ ಅಲ್ಲ. ಇವತ್ತು ಕೆಲವರು ನಾವು ಗಂಟೆಗಟ್ಟಲೆ ಫೋನಲ್ಲಿ ಮಾತಾಡ್ತೀವಿ ಸರ್, ಅಲ್ಲ. ಇನ್ನು ಕೆಲವರು ಇಲ್ಲ ಸರ್ ದಿನ ದಿನಾನೂ ಜೊತೆಗಿರ್ತೀವಿ, ಇಲ್ಲ. ಇನ್ನು ಕೆಲವರು ಜಗಳ ಮಾಡ್ತೀವಿ, ಅಲ್ಲ. ನಿಷ್ಕಲ್ಮಶವಾಗಿರ್ತಕ್ಕಂಥ ಪ್ರೀತಿ ಮಾಡೋಕ್ಕೆ ಬರೋದು ಸಾಧ್ಯ ಇರೋದು ಪ್ರಾಣಿಗಳಿಗೆ ಮಾತ್ರ, ಮನುಷ್ಯರಿಗೆ ಬಹಳ ಕಡಿಮೆ ಅದು. ಇವತ್ತಿನ ಪ್ರಪ ಈ ಒಂದು ಪ್ರಪಂಚಕ್ಕೆ ಕಲ್ಮಶನೇ ಇದೆ ಆಲ್ಮೋಸ್ಟ್. ಏನಂತೀರಿ ವೀಕ್ಷಕರ ನೋಡುವಂಥದ್ದು? ಸೊ ನಾನು ಯಾವುದೇ ಆಧ್ಯಾತ್ಮಿಕ ವಿಚಾರಗಳನ್ನು ಮಾತಾಡ್ತಿಲ್ಲ, ಇರುವಂಥ ವಿಚಾರ ಹಂಗೆ ನೋಡಿದಾಗ ಪ್ರಾಣಿಗಳಲ್ಲಿರುತ್ತೆ ನಿಷ್ಕಲ್ಮಶವಾಗಿರ್ತಕ್ಕಂಥದ್ದು. ನೀವು ಕೂಡ ನೋಡಿದಿರಿ. ಎಸ್, ನಿಜ ಅನಿಸಿದರೆ ದಯವಿಟ್ಟು ಅದನ್ನು ಕಮೆಂಟ್ ಮಾಡಿ ನೀವು. ಆ ನಿಷ್ಕಲ್ಮಶವಾಗಿರ್ತಕ್ಕಂಥ ಪ್ರೀತಿನೇ ನಿಜವಾದ ಪ್ರೀತಿ. ಅಂದರೆ ಕಲ್ಮಶಗಳಿರಲ್ಲ, ಅತಿಯಾದ ಸ್ವಾರ್ಥತೆ ಇರಲ್ಲ ಅಲ್ಲಿ, ಕೆಟ್ಟ ಉದ್ದೇಶಗಳಿರಲ್ಲ ಅಲ್ಲಿ, ರೈಟ್? ಆ್ಯಂಡ್ ಇದೇ ಥರದ ಬಾರ್ಡ್ರ್ಗಳು ಕೂಡ ಬಹಳ ಕಡಿಮೆ ಇರುವಂಥದ್ದು. ಬಾರ್ಡ್ರ್ಗಳು ಹಾಕ್ಕೊಳ್ಳೋದು ನಮ್ಮ ಕೆಟ್ಟ ಉದ್ದೇಶಕ್ಕೋಸ್ಕರ. ಯಾವ ಪ್ರೀತಿನಲ್ಲಿ ಬಾರ್ಡ್ರ್ಗಳನ್ನು ಹಾಕ್ಕೊಂಡು ಬದುಕ್ತೀವಲ್ಲ, ಅದು ನಮ್ಮ ಸ್ವಾರ್ಥಕ್ಕೆ. ಅದು ಪ್ರೀತಿ ಯಾವುದೇ ಬಾರ್ಡ್ರ್ ಇಲ್ಲ ಅಲ್ಲಿ, ರೈಟ್? ಅದು ಸದಾಕಾಲ ಇನ್ನೊಬ್ಬರಿಗೆ ಒಳ್ಳೆಯದನ್ನು ಬಯಸೋದು ನಿಜವಾದ ಪ್ರೀತಿ. ಎಸ್, ಏನಂತೀರಾ? ನಿಜ ಅನಿಸಿದ್ರೆ ಈ ಪ್ರೀತಿಯ ಒಂದು ಕೆಲವೊಂದಿಷ್ಟು ವ್ಯಾಖ್ಯಾನಗಳನ್ನು ನಿಮ್ಮ ಮುಂದೆ ಹೇಳಿದ್ದೀನಿ ನಾನು. ನಿಜ ಅನ್ಸಿದ್ರೆ ಕಮೆಂಟ್ ಮಾಡಿ ತಿಳಿಸಿ. ಆ್ಯಂಡ್ ವಿಡಿಯೋನ ದಯವಿಟ್ಟು ಶೇರ್ ಮಾಡಿ, ಪ್ಲೀಸ್ ರಿಕ್ವೆಸ್ಟ್ ಮಾಡ್ತೀನಿ. ಆ್ಯಂಡ್ ಚಾನಲ್ಗೂ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಇದೇ ಥರದ ಪ್ರೀತಿ, ಪ್ರೇಮ, ಬದುಕು, ಬ್ರೇಕಪ್, ಡಿಪ್ರೆಷನ್, ಬದುಕಿನ ಒಂದು ತಿರುವುಗಳು, ಇದರ ಮೇಲೆ ಮೋಟಿವೇಶನ್ ವಿಡಿಯೋಗಳು ಈ ಒಂದು ಚಾನಲಲ್ಲಿ ಸಿಗುತ್ತಂತ ಹೇಳ್ತಾ ಮತ್ತೊಂದು ಟಾಪಿಕಲ್ಲಿ ಸಿಗ್ತೀನಿ. ನಮಸ್ತೆ.